ಮೇಷರಾಶಿಯವರು ಸಮಾಜದ ಒಳಿತಿಗೋಸ್ಕರವಾಗಿ, ಬೇರೆಯವರ ಹಿತಕ್ಕೋಸ್ಕರವಾಗಿ ಒಂದಷ್ಟು ಒಳ್ಳೆಯ ಕೆಲಸವನ್ನು ಮಾಡೋದಕ್ಕೆ ಅವಕಾಶಗಳಿದೆ. ಆದರೆ ಅಂತಹ ಸಂದರ್ಭಗಳು ಬಂದಾಗ ನನ್ನಿಂದ ಸಮಾಜಕ್ಕೇನೋ ಒಳ್ಳೆಯದಾಗತ್ತೆ ಅಥವಾ ಬೇರೆಯವರಿಗೆ ಏನೋ ಒಂದಷ್ಟು ಒಳ್ಳೆಯದಾಗತ್ತೆ ಅನ್ನುವಂತಹ ಉದಾತ್ತ ಭಾವನೆಯನ್ನು ಇಟ್ಟುಕೊಂಡು ಆ ಕೆಲಸವನ್ನು ಮಾಡಬೇಕು, ಕಾರ್ಯಪ್ರವೃತ್ತರಾಗಬೇಕು ಅಂತಕ್ಕಂತಹ ಅರ್ಥ. ನಿಮ್ಮ ದೃಷ್ಟಿಯಲ್ಲಿ ಅಥವಾ ನಿಮ್ಮ ಒಂದು ಜನನ ಸಮಯ ಅಥವಾ ರಾಶಿಯ ದೃಷ್ಟಿಯಿಂದ ನಿಮಗೆ ಇವತ್ತು ಒಳ್ಳೆಯ ದಿವಸ ಅಂತ ಹೇಳಿ ಹೇಳಬೇಕಾದಂಥದ್ದು. ವ್ಯಾಪಾರಸ್ಥರಿಗೆ ಗ್ರಾಹಕರಿಂದ ಮೆಚ್ಚುಗೆ ಸಿಗ್ತಕ್ಕಂಥದ್ದು. ನೀವು ಮಾಡ್ತಕ್ಕಂತಹ ವ್ಯಾಪಾರದಲ್ಲಿ ಏನೋ ಒಂದು ರೀತಿಯ ಸಮಾಧಾನ ಸಿಕ್ಕುವಂತಹ ಮಾತು ನಿಮಗೆ ತುಂಬ ಖುಷಿಯನ್ನು ಕೊಡ್ತಕ್ಕಂತಹದ್ದು. ಬಡ್ಡಿ ವ್ಯವಹಾರ, ಆಮೇಲೆ ಹಣಕಾಸಿನ ವ್ಯವಹಾರ ಇತ್ಯಾದಿಗಳನ್ನು ಮಾಡ್ತಕ್ಕಂತಹ ವ್ಯಾಪಾರಸ್ಥರಿಗೆ ಅಥವಾ ಆ ಒಂದು ಬಿಸ್ನೆಸ್ ಅಥವಾ ವ್ಯವಹಾರ ಏನಿದೆ ಅದನ್ನು ನೀವು ಮುಂದುವರಿಸ್ಕೊಂಡು ಹೋಗಲಿಕ್ಕೆ ಶುಭವಾದಂತಹ ದಿವಸ ಅಂತ ಹೇಳಿ ಹೇಳಬೇಕು. ವ್ಯಾಪಾರ ವ್ಯವಹಾರಾದಿಗಳಲ್ಲಿ ಮೇಲುಗೈಯನ್ನು ಸಾಧಿಸಲಿಕ್ಕೆ ಅವಕಾಶಗಳಾಗತ್ತೆ. ಅದಕ್ಕೆ ಹೆಚ್ಚಿನ ಒಂದು ಆದ್ಯತೆಯನ್ನು ನೀಡುವಂತಹ ಸಮಯ ಇದಾಗಿದೆ. ಕನಕದುರ್ಗಾ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ವೃಷಭ ರಾಶಿ, ಅನಿಲ ರೂಪದಲ್ಲಿ, ದ್ರವ ರೂಪದಲ್ಲಿ ಯಾವುದಾದ್ರೂ ಒಂದು ಪದಾರ್ಥವನ್ನು ಮುಖ್ಯವಾಗಿಟ್ಟುಕೊಂಡು ಅದರ ವ್ಯವಹಾರವನ್ನು ನಡೆಸ್ತಕ್ಕಂಥವ್ರು. ಉದಾಹರಣೆಗೆ ಪೆಟ್ರೋಲ್ ಬಂಕ್ ಇರ್ಬೋದು, ಗ್ಯಾಸ್ ಏಜೆನ್ಸಿಗಳಿರ್ಬೋದು. ಈ ರೀತಿ ವ್ಯವಹಾರಗಳನ್ನು ಇಟ್ಟುಕೊಂಡಿರ್ತಕ್ಕಂಥವ್ರಿಗೆ ಸ್ವಲ್ಪ ಅನುಕೂಲವಾಗ್ತಕ್ಕಂತಹ ದಿವಸ ಇದಾಗಿದೆ. ಇವತ್ತಿನ ಕೆಲಸ ಕಾರ್ಯಗಳಲ್ಲಿ ಮಾತ್ರ ಸ್ವಲ್ಪ ವಿಳಂಬವಾಗುತ್ತೆ, ನಿಧಾನವಾಗಿ ನಿಮ್ಮ ಕೆಲಸಗಳು ಆಗುವಂಥದ್ದಾಗುತ್ತೆ. ಏನಾದರೂ ಸಾಲವನ್ನು ಮಾಡಿದರೆ ಆ ಸಾಲಕ್ಕೆ ಒಂದು ಮುಕ್ತಿ ಅಥವಾ ಋಣ ವಿಮೋಚನೆ ಅಂತಕ್ಕಂಥದ್ದು ಆಗುವಂಥದ್ದು. ಹೊಸ ವ್ಯವಹಾರಗಳ ದಾರಿ ಸುಗಮವಾಗ್ತಕ್ಕಂಥದ್ದು. ಅಂದರೆ ಯಾವ ವ್ಯವಹಾರವನ್ನು ನೀವು ಮಾಡಬೇಕು ಅಂತ ಅಂದುಕೊಂಡಿದ್ದೀರೋ, ಹೊರಟಿದ್ದೀರೋ ಆ ವ್ಯವಹಾರಕ್ಕೆ ಅನುಕೂಲಕರವಾದಂತಹ ವಾತಾವರಣ ನಿಮಗೆ ಇರುತ್ತೆ ಅಂತ ಅರ್ಥ. ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಶುಭ ಸುದ್ದಿ. ನಿಮ್ಮ ಅಭ್ಯಾಸದ ಅಥವಾ ವ್ಯಾಸಂಗ ಕ್ಷೇತ್ರದಲ್ಲಿ ಉನ್ನತಿಯನ್ನು ಸಾಧಿಸಲಿಕ್ಕೆ ಅವಕಾಶಗಳಾಗತ್ತೆ. ಈ ದಿವಸ ವಾಯುಸ್ತುತಿಯನ್ನು ಪಠನೆ ಮಾಡಿ ಶುಭವಾಗುತ್ತೆ. ಮಿಥುನ ರಾಶಿ, ಮಾತಿನ ಚಕಮಕಿಯಿಂದ ವ್ಯವಹಾರದಲ್ಲಿ ಕೋಪ ಹೆಚ್ಚಾಗ್ತಕ್ಕಂಥದ್ದು. ಕೋಪವನ್ನು ನಿಯಂತ್ರಣ ಮಾಡಿಕೊಳ್ಬೇಕು. ಸಿಟ್ಟಿನ ಕೈಗೆ ಬುದ್ಧಿಯನ್ನು ಕೊಟ್ಟು ತೊಂದರೆಯನ್ನು ಮಾಡ್ಕೊಳ್ಳೋದು ಬೇಡ ಅಂತ ಅರ್ಥ. ಭೂ ವ್ಯವಹಾರ ಆಗ್ಬೋದು, ರಿಯಲ್ ಎಸ್ಟೇಟ್ ಆಗ್ಬೋದು, ಇದನ್ನು ಮಾಡ್ತಕ್ಕಂಥವ್ರಿಗೆ ಅಥವಾ ಅದರ ಏಜೆಂಟ್ಸ್ಗಳಿಗೆ ಲಾಭ ಸಿಕ್ಕುವಂತಹ ದಿವಸ ಇದಾಗಿದೆ. ನಿಮಗೆ ದೊರೆತಕ್ಕಂತಹ ಅಥವಾ ಬರಬೇಕಾದಂತಹ ಹಣ ಸ್ವಲ್ಪ ನಿಧಾನವಾಗಿ, ಅಂದರೆ ಸಾಯಂಕಾಲದ ಹೊತ್ತಿಗೋ ರಾತ್ರಿಯಲ್ಲೋ ಆ ಹಣ ಸಿಕ್ಕಬಹುದು ಅಂತ ಅರ್ಥವಾಗುತ್ತೆ. ದಾಖಲಾತಿಗಳನ್ನು ಪರಿಶೀಲನೆ ಮಾಡುವಾಗ ಹೆಚ್ಚು ಹಣ ಖರ್ಚು ಮಾಡಬೇಕಾದಂತಹ ಪರಿಸ್ಥಿತಿ ಒದಗಿ ಬರುತ್ತೆ. ಮರಗೆಲಸ ಮಾಡ್ತಕ್ಕಂಥವರಿಗೆ, ಕಾರ್ಪೆಂಟರ್ಗಳಿಗೆ ಶುಭವಾದಂತಹ ದಿವಸ ಇದು ಅಂತ ಹೇಳಿ ಹೇಳಬೇಕು. ಶನಿ ಸ್ತೋತ್ರವನ್ನು ಪಠನೆ ಮಾಡಿ. ಆ ಶನಿ ಸ್ತೋತ್ರದಲ್ಲಿ ಇರತಕ್ಕಂತಹ ಎಲ್ಲ ಫಲಗಳು ಹಾಗೆ ದೋಷ ನಿವೃತ್ತಿ ನಿಮಗಾಗಿ ಶುಭವಾಗಿ. ಕರ್ಕಾಟಕ ರಾಶಿ, ಈ ದಿವಸ ಭೂಮಿಯನ್ನು ಏನಾದರೂ ಖರೀದಿ ಮಾಡಬೇಕು ಅಂತ ಇದ್ದರೆ ಅದಕ್ಕೆ ಸಂಬಂಧಪಟ್ಟಂತಹ ಯಾವ ವ್ಯವಹಾರವನ್ನು ಕೂಡ ಮಾಡಬೇಡಿ. ಹಾಗೆ ಭೂಮಿಯನ್ನು ಮಾರಾಟ ಮಾಡಬೇಕು ಅಂತಿದ್ರೂ ಕೂಡ ಯಾವ ವ್ಯವಹಾರವೂ ಕೂಡ ಬೇಡ ಅಂತ ಅರ್ಥ. ಭೂಮಿಗೆ ಸಂಬಂಧಪಟ್ಟಂತಹ ದಾಖಲೆಗಳೇನಿದೆ ಅದನ್ನು ಬಹಳ ಜೋಪಾನ ಮಾಡಿಟ್ಟುಕೊಳ್ಬೇಕಾಗತ್ತೆ. ಇವತ್ತು ಅದರಲ್ಲಿ ಏನಾದರೂ ವ್ಯತ್ಯಾಸಗಳಾಗ್ಬಿಟ್ರೆ ದೊಡ್ಡ ಮಟ್ಟದ ತೊಂದರೆಗೆ ಅಥವಾ ಇನ್ಯಾವುದೋ ಸಮಸ್ಯೆಗೆ ನೀವು ಸಿಗಹಾಕೊಳ್ಳುವಾಗ ಆಗತ್ತೆ ಅಂತ ಅರ್ಥ. ಕೋರ್ಟ್ನಲ್ಲಿರ್ತಕ್ಕಂತಹ ಕೆಲವು ಕೆಲಸ ಅಥವಾ ಕಾನೂನಾತ್ಮಕವಾದಂತಹ ಹೋರಾಟ ಇತ್ಯರ್ಥವಾಗ್ತಕ್ಕಂತಹ ಸೂಚನೆ ನಿಮಗೆ ಇರುವಂತಹದ್ದು. ಹಲವಾರು ದಿವಸಗಳಿಂದ ಮುಗಿದೇ ಇರತಕ್ಕಂತಹ ಕೆಲಸ ಏನಿದೆ ಇವತ್ತು ಒಂದಷ್ಟು ತಿರುವನ್ನ ಪಡ್ಕೊಳ್ಳುತ್ತೆ. ಧನಾತ್ಮಕವಾಗಿ ಇನ್ನೊಂದಷ್ಟು ನಿಮಗೆ ಆ ವಿಷಯದಲ್ಲಿ ಆಸಕ್ತಿ ಹೆಚ್ಚಾಗುವಂಥದ್ದು, ಉತ್ಸಾಹದಿಂದ ಆ ಕೆಲಸವನ್ನ ಪೂರ್ಣ ಮಾಡಬೇಕು ಅನ್ನುವಂಥದ್ದು, ಒಂದಷ್ಟು ಭರವಸೆಗಳು ಹುಟ್ಟತಕ್ಕಂತಹ ದಿವಸ ಇದು ಅಂತ ಹೇಳಿ ಹೇಳಬೇಕಾದಂಥದ್ದು. ವರಾಹಸ್ವಾಮಿಯನ್ನ ಪ್ರಾರ್ಥನೆ ಮಾಡಿ ಭೂ ಸಂಬಂಧಿಯಾದಂತಹ ಯಾವುದೇ ದೋಷಗಳಿದ್ರೂ ಕೂಡ ನಿವೃತ್ತಿಯಾಗಿ ಆ ಕೆಲಸ ನಿಮ್ಮ ಕೈ ಹಿಡೀಲಿ, ಶುಭವಾಗಿ. ಸಿಂಹರಾಶಿ, ನೀವು ಬರಹಗಾರರಾಗಿದ್ದರೆ ದೂರ ದೂರಿಗೆ ಪ್ರಯಾಣವನ್ನು ಮಾಡ್ತೀರಿ. ಯಾವುದೋ ಒಂದು ದಾಖಲೆಯನ್ನು ಅಥವಾ ಇನ್ಯಾವುದೋ ಒಂದಷ್ಟು ವಿಷಯವನ್ನ ಅಥವಾ ಮಾಹಿತಿಯನ್ನ ಸಂಗ್ರಹ ಮಾಡ್ತಕ್ಕಂಥದ್ದಾಗತ್ತೆ. ವಾಹನ ಚಾಲನೆಯಿಂದ ನಷ್ಟವನ್ನು ಅನುಭವಿಸ್ಬೇಕಾಗತ್ತೆ. ವಾಹನ ನಿಮಗೆ ಅಷ್ಟೊಂದು ಅನುಕೂಲಕರವಾಗಿ ಈ ದಿವಸ ಒಳ್ಳೆಯದನ್ನ ಮಾಡೋದಿಲ್ಲ ಅಂತ ಅರ್ಥ. ವಿದೇಶಿ ಪ್ರಯಾಣ ಏನಾದರೂ ಇದ್ದರೆ ಅದು ಮಾತ್ರ ಅರ್ಧಕ್ಕೆ ನಿಲ್ಲುವಂಥದ್ದಾಗತ್ತೆ. ಆ ರೀತಿಯ ಯೋಜನೆಗಳನ್ನು ಹಾಕ್ಕೊಂಡಿರ್ತಕ್ಕಂಥವ್ರು ಮುಂದಕ್ಕೆ ಹಾಕುವಂಥದ್ದು ಬಹಳ ಒಳ್ಳೆಯದಾಗಿರುತ್ತೆ. ಆರೋಗ್ಯ ಸ್ವಲ್ಪ ವ್ಯತ್ಯಾಸ ಆಗ್ಬೋದು, ಎಚ್ಚರಿಕೆಯನ್ನು ವಹಿಸಿ. ಪ್ರಯಾಣ ಯಾವುದೇ ಕಾರಣಕ್ಕೂ ಬೇಡವೇ ಬೇಡ ಅನ್ನುವ ಅರ್ಥದಲ್ಲಿದೆ, ಅದನ್ನು ಆಲೋಚನೆ ಮಾಡಿ. ತುಂಬ ತುಂಬ ಅನಿವಾರ್ಯ ಇದ್ದರೆ ಮಾತ್ರ ಅನ್ನುವಂಥದ್ದು ಮನಸ್ಸಿನಲ್ಲಿರಲಿ. ವಾಹನ ಅಪಘಾತ ಆಗ್ಬೋದು ಅಥವಾ ವಾಹನ ಕೆಟ್ಟು ಹೋಗ್ಬೋದು ಅಥವಾ ವಾಹನದಿಂದ ಬೇರೆ ರೀತಿಯ ತೊಂದರೆಗಳು ಉದ್ಭವವಾಗ್ತಕ್ಕಂಥದ್ದಿದೆ. ಜಾಗ್ರತೆಯನ್ನು ವಹಿಸಿ ಗಣಪತಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ. ನೀವು ಅಂದುಕೊಂಡಂತಹ ಕೆಲಸ, ಮಾಡಿದ ಸತ್ಸಂಕಲ್ಪ ಈಡೇರಲಿ, ಎಲ್ಲವೂ ಕೂಡ ನಿರ್ವಿಘ್ನವಾಗಿ ನಡೀಲಿ ಅಂತಕ್ಕಂತಹ ಭಾವನೆಯಿಂದ ಪ್ರಾರ್ಥನೆ ಮಾಡಿ. ಶುಭವಾಗಿ.
ಕನ್ಯಾ ರಾಶಿ, ನಿಮ್ಮ ಆತ್ಮೀಯರಿಂದ, ಆತ್ಮೀಯರ ಮನೆಯಿಂದ, ಆತ್ಮೀಯರ ಕಡೆಯಿಂದ ಶುಭ ಸುದ್ದಿ ಬರ್ತಕ್ಕಂತಹದ್ದಿದೆ. ಸಮಾಜದಲ್ಲಿ ನಿಮಗೊಂದಷ್ಟು ಗೌರವ ಮನ್ನಣೆಗಳು ಸಿಕ್ಕುವಂತಹ ಸಂದರ್ಭಗಳು ಹೆಚ್ಚಾಗತ್ತೆ. ಸರಳವಾಗಿ ವರ್ತನೆಯನ್ನು ಮಾಡಿ ಅಹಂಕಾರವನ್ನು ದೂರ ಮಾಡಿಕೊಳ್ಬೇಕು. ಯಾವಾಗ ಎಲ್ಲ ಇದ್ದೂ ಕೂಡ ಅಹಂಕಾರ ದೂರವಾಗಿರುತ್ತೆ, ಆಗ ನಿಮಗೆ ಹೆಚ್ಚಿನ ಬೆಲೆ ಅಂತಕ್ಕಂಥದ್ದು ಸಮಾಜದಲ್ಲಿ ಉಂಟಾಗತ್ತೆ. ಕೆಲಸ ಕಾರ್ಯಗಳಿಗೆ ಪ್ರಭಾವಿ ವ್ಯಕ್ತಿಗಳ ಪ್ರೋತ್ಸಾಹ ನಿಮಗೆ ಸಿಕ್ಕತ್ತೆ. ಹಾಗಾಗಿ ನೀವು ಮಾಡಬೇಕು ಅಂತ ಹೇಳಿ ಅಂದುಕೊಂಡಂತಹ ಕೆಲಸಗಳಿಗೆ ಯಾವುದೇ ರೀತಿಯ ವಿಘ್ನಗಳಿಲ್ಲ ಅನ್ನುವಂಥದ್ದು. ಪ್ರೇಮಿಗಳಿಗೆ ಬಹಳ ಶುಭವಾದಂತಹ ಸಮಯ ಇದಾಗಿದೆ. ಅಶ್ವತ್ಥ ವೃಕ್ಷಕ್ಕೆ ಅಂದರೆ ಅರಳಿ ಮರಕ್ಕೆ ಹನ್ನೆರಡು ಪ್ರದಕ್ಷಿಣೆಗಳನ್ನು ಹಾಕಿ ಶುಭವಾಗಿ. ತುಲಾರಾಶಿ, ಬಹಳ ದಿವಸಗಳಿಂದ ಕೂಡಿಟ್ಟಿದ್ದಂತಹ ಹಣ ಈ ದಿವಸ ಖರ್ಚಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿದೆ. ಲೇವಾದೇವಿ ವ್ಯವಹಾರದಲ್ಲಿ ಸ್ವಲ್ಪ ನಷ್ಟವೇ ಹೆಚ್ಚಾಗಿ ಕಾಣುವಂಥದ್ದಾಗತ್ತೆ. ನಿಮ್ಮ ವೈಯಕ್ತಿಕವಾದಂತಹ ಸಮಸ್ಯೆಗಳೇನಿದೆ ಅದನ್ನು ಬಗೆಹರಿಸಿಕೊಳ್ಳೋದು ಸ್ವಲ್ಪ ಮಟ್ಟಿಗೆ ಕಷ್ಟವಾಗುತ್ತೆ. ಹಲವಾರು ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇರಬಹುದು. ಆದರೆ ಅವುಗಳನ್ನು ಯಾವುದಾದ್ರೂ ಒಂದು ರೀತಿಯಲ್ಲಿ ಬಗೆಹರಿಸ್ಕೊಳ್ಬೇಕು ಅನ್ನುವಂಥದ್ದು ನಿಮ್ಮ ಪ್ರಯತ್ನ ಆಗಿರುತ್ತೆ. ಆದರೆ ಆ ಪ್ರಯತ್ನಕ್ಕೆ ಸರಿಯಾದಂತಹ ಫಲ ಈ ದಿವಸ ಸಿಕ್ಕದೇ ಇರತಕ್ಕಂಥದ್ದು ವಿಪರ್ಯಾಸ ಅಂತ ಹೇಳಿ ಭಾವಿಸ್ಬೇಕು. ವಿನಾಕಾರಣ ವಾದ ವಿವಾದಗಳ ಸೃಷ್ಟಿಯಾಗತ್ತೆ. ಅದನ್ನು ಆದಷ್ಟು ತಡಿಬೇಕಾದಂಥದ್ದು ಮುಖ್ಯವಾಗುತ್ತೆ. ನಿಮ್ಮ ಆದಾಯದಲ್ಲಿ ಒಂದಷ್ಟು ಏರುಪೇರಾಗ್ತಕ್ಕಂತಹ ಸಾಧ್ಯತೆಗಳಿದೆ. ಆದಾಯ ಹೆಚ್ಚಾಗ್ಬೋದು, ಇಲ್ಲ ಕಡಿಮೆ ಆಗ್ಬೋದು. ಆದರೆ ನಿರ್ದಿಷ್ಟವಾಗಿ ಹೀಗೆ ಅಂತ ಹೇಳಿ ಹೇಳುವಂಥದ್ದು ಕಷ್ಟ ಸಾಧ್ಯವಾದಂತಹ ದಿವಸ. ಪಾರ್ವತೀ ದೇವಿಯನ್ನ ವಿಶೇಷವಾಗಿ ಪ್ರಾರ್ಥನೆ ಆರಾಧನೆ ಮಾಡಿ ಶುಭವಾಗಿ. ವೃಶ್ಚಿಕ ರಾಶಿ, ನಿಮ್ಮ ವೈಯಕ್ತಿಕ ಕೆಲವು ಕೆಲಸಗಳಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು ಆಗ್ತಕ್ಕಂಥದ್ದಾಗುತ್ತೆ. ಹಾಗಾಗಿ ಆ ಬದಲಾವಣೆಗೆ, ಆ ಸಂದರ್ಭಕ್ಕೆ ಅನುಗುಣವಾಗಿ ಹೊಂದಿಕೊಳ್ಳಬೇಕಾದಂತಹ ಅನಿವಾರ್ಯತೆ ನಿಮಗಿರುತ್ತೆ ಅಂತ ಅರ್ಥ. ನಿಮ್ಮ ಜನಸೇವೆ ಅಥವಾ ಸಮಾಜಮುಖಿಯಾದಂತಹ ಕೆಲಸಕ್ಕೆ ಜನ ನಿಮ್ಮ ಜೊತೆಗೆ ಕೈ ಜೋಡಿಸ್ತಾರೆ, ನಿಮಗೆ ಸ್ಪಂದಿಸ್ತಾರೆ ಅನ್ನುವಂಥದ್ದು. ನೀವು ಸಂಕಲ್ಪ ಮಾಡಿದಂತಹ ಕೆಲವು ಕೆಲಸಗಳಿಗೆ ಒಂದಷ್ಟು ವಿರೋಧಿಗಳಿಂದ ಅಡ್ಡಿಯಾಗಬಹುದು. ಆದರೆ ನಾನು ಒಳ್ಳೆಯದನ್ನು ಮಾಡಲೇಬೇಕು, ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕಳಿಸಲೇಬೇಕು ಅನ್ನುವಂತಹ ಒಂದು ಉತ್ಕಟವಾದ ಹಂಬಲ ಇರುವಂಥವರಿಗೆ ಆ ಅಡ್ಡಿ ಆತಂಕಗಳು ಯಾವುದು ಲೆಕ್ಕಕ್ಕೆ ಬರದೇ ಇರತಕ್ಕಂಥದ್ದಾಗತ್ತೆ. ವಿರೋಧವನ್ನ ಮಾಡಿಕೊಂಡು ಕೆಲಸವನ್ನ ಮಾಡೋದಕ್ಕಾಗೋದಿಲ್ಲ.
ಒಳ್ಳೆಯ ರೀತಿಯಲ್ಲೇ ವಿರೋಧಿಗಳನ್ನು ಸಮಾಧಾನ ಪಡಿಸ್ತಾ ಅವರ ವಿಚಾರವನ್ನು, ಅವರ ದೌರ್ಬಲ್ಯಗಳನ್ನು ತಿಳಿದು ನೀವು ಕಾರ್ಯೋನ್ಮುಖರಾಗ್ತಕ್ಕಂಥದ್ದು ಬಹಳ ಒಳ್ಳೆಯದಾಗಿರುತ್ತೆ. ಗಂಡ ಹೆಂಡತಿಯ ಮಧ್ಯದಲ್ಲಿ ಜಗಳ ಆಗಬಹುದು, ದಾಂಪತ್ಯ ಕಲಹ ಅಥವಾ ಸಾಂಸಾರಿಕವಾದಂತಹ ಒಂದಷ್ಟು ಸಮಸ್ಯೆಗಳು ಹುಟ್ಟುವಂಥದ್ದಾಗತ್ತೆ. ಮೇಧಾ ದಕ್ಷಿಣಾಮೂರ್ತಿಯನ್ನು ಪ್ರಾರ್ಥನೆ ಮಾಡಿ ವಿಶೇಷವಾದಂತಹ ಬುದ್ಧಿಯನ್ನು, ಬುದ್ಧಿವಂತಿಕೆಯನ್ನು ನನಗೆ ಕೊಡು ಅನ್ನುವಂತಹ ಪ್ರಾರ್ಥನೆ ನಿಮ್ಮದಾಗಿರಲಿ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ ಎಂಬ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ಧನುಸ್ಸು ರಾಶಿ, ಆರೋಗ್ಯದ ಬಗ್ಗೆ ತಾತ್ಸಾರ ಮಾಡಬೇಡಿ. ಆರೋಗ್ಯದಿಂದ ಸಮಸ್ಯೆ ಅಂತಕ್ಕಂತಹದ್ದು ಸೂಚ್ಯವಾಗಿ ಕಾಣ್ತಾ ಇದೆ. ವೈದ್ಯರ ಸಲಹೆಯನ್ನು ಪಡ್ಕೊಳ್ಳಿ, ವೈದ್ಯರು ಹೇಳಿದಂತೆ ಔಷಧೋಪಚಾರಗಳನ್ನು ಮಾಡಿಕೊಳ್ಳಿ ಅಂತಕ್ಕಂಥದ್ದು. ಎಲ್ಲ ಕೆಲಸಗಳಿಗೂ ಕೂಡ ತುಂಬ ಪರಿಶ್ರಮವನ್ನು ಪಡಬೇಕಾಗತ್ತೆ, ಕಠಿಣ ಪರಿಶ್ರಮ. ಒಂದೊಂದು ಸಾರಿ ನಿಮಗೆ ಫಲ ಸಿಕ್ಕದ್ರೊಳಗೆ ಮಾನಸಿಕವಾದಂತಹ ಬೇಸರ ಆಗಬಹುದು. ಆದರೂ ಕೂಡ ಗುರಿಯನ್ನು ಸಾಧಿಸಲೇಬೇಕು, ಪಟ್ಟಂತಹ ಕಷ್ಟಕ್ಕೆ ಪ್ರತಿಫಲ ಬೇಕೇ ಬೇಕು ಅನ್ನುವಂತಹ ಹಠದಿಂದಲೋ ಅಥವಾ ಕರ್ತವ್ಯ ನಿಷ್ಠೆಯಿಂದಲೋ ಕೆಲಸವನ್ನು ಮಾಡಬೇಕಾಗತ್ತೆ. ಸೂಕ್ಷ್ಮವಾದಂತಹ ಕೆಲವು ಕೆಲಸಗಳಲ್ಲಿ ಜಾಗ್ರತೆಯನ್ನು ವಹಿಸಬೇಕು. ಏನೋ ಸಣ್ಣ ಪುಟ್ಟ ವ್ಯತ್ಯಾಸ ಆಯಿತು ಅಂತಂದರೆ ಪೂರ್ತಿ ಆ ಕೆಲಸ ಎಲ್ಲ ಹಾಳಾಗ್ತಕ್ಕಂಥದ್ದಾಗತ್ತೆ. ಎಲ್ಲ ರೀತಿಯಿಂದ ಹಿನ್ನಡೆ ಆಗತಕ್ಕಂತಹ ಸಾಧ್ಯತೆ ಇದೆ. ಇದನ್ನ ಗಮನದಲ್ಲಿಟ್ಟುಕೊಳ್ಬೇಕು. ಪ್ರಯತ್ನ ಪಟ್ಟಾಗ್ಯೂ ಕೂಡ ಅಂದ್ಕೊಂಡಿದ್ದಾಗಲಿಲ್ಲ, ಗುರಿ ಸಾಧನೆ ಆಗಲಿಲ್ಲ, ನಾನು ಏನನ್ನ ಸಾಧಿಸ್ಬೇಕೋ ಅದಾಗಲಿಲ್ಲ ಅನ್ನೋದಾಗ್ಬಿಟ್ರೆ ಮನಸ್ಸಿಗೆ ತುಂಬ ಕೆಟ್ಟ ಪರಿಣಾಮವನ್ನು ಬೀರುವಂಥದ್ದು, ಅಂತಹ ಕಹಿಯ ಅನುಭವ ನಿಮಗೆ ಆಗುವಂಥದ್ದಾಗತ್ತೆ. ಶನೈಶ್ಚರನನ್ನ ಪ್ರಾರ್ಥನೆ ಮಾಡಿ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಎಂಬತಕ್ಕಂತಹ ಪ್ರಾರ್ಥನೆಯನ್ನ ಮಾಡಿ ಶುಭವಾಗಿ. ಮಕರ ರಾಶಿ, ವಿಜ್ಞಾನ ವಿಚಾರ, ತಾಂತ್ರಿಕ ವಿಚಾರಗಳು ಇದನ್ನು ಅಭ್ಯಾಸ ಮಾಡ್ತಾ ಇರ್ತಕ್ಕಂಥವ್ರು, ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ತುಂಬ ಶುಭವಾದಂತಹ ದಿವಸ. ನಿಮ್ಮ ನಿಮ್ಮ ಕ್ಷೇತ್ರಕ್ಕೆ, ನಿಮ್ಮ ನಿಮ್ಮ ಕೆಲಸಕ್ಕೆ ಅನುಗುಣವಾಗಿ ನೀವು ಪಡಿಬೇಕಾದಂತಹ ಯಾವ ಸವಲತ್ತುಗಳಿದೆ, ಆದಾಯ ಲಾಭಗಳಿದೆ, ಅದೆಲ್ಲವನ್ನು ಕೂಡ ಪಡ್ಕೊಳ್ಳಿಕ್ಕೆ ಅವಕಾಶಗಳು ಹೆಚ್ಚಾಗುತ್ತೆ. ಚಿತ್ರೋದ್ಯಮದಲ್ಲಿ, ನಾಟಕಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಉತ್ತಮವಾದಂತಹ ಅವಕಾಶಗಳು ಸಿಕ್ಕುವಂಥದ್ದು, ಇರುವಂತಹ ಅವಕಾಶಗಳು ಇನ್ನಷ್ಟು ಮತ್ತಷ್ಟು ಶ್ರೇಷ್ಠವಾಗಿ ಬಲಿಷ್ಠವಾಗಿ ಆಗ್ತಕ್ಕಂಥದ್ದಾಗತ್ತೆ. ವಿದ್ಯಾರ್ಥಿಗಳಿಗೆ ತುಂಬ ಲಾಭದಾಯಕವಾದಂತಹ ದಿವಸ ಇದು. ಮದುವೆ ವಿಚಾರದಲ್ಲಿ ಮಾತ್ರ ಗೊಂದಲ ಉಂಟಾಗತ್ತೆ.
ಮದುವೆ ವಿಷಯಕ್ಕೆ ಬಂತು ಅಂತಂದರೆ ಅಲ್ಲಿ ಏನೋ ಒಂದು ಸಮಸ್ಯೆ, ಇಲ್ಲ ಏನೋ ಒಂದು ಕಿರಿಕಿರಿ ಆಗುತ್ತೆ, ಇಲ್ಲ ಆಯ್ಕೆಯಲ್ಲಿ ತಪ್ಪಾಗತ್ತೆ, ಒಟ್ಟಾರೆ ಗೊಂದಲಗಳು ಹೆಚ್ಚಾಗುವಂಥದ್ದಾಗತ್ತೆ. ಹೊಸದಾಗಿ ಚಿತ್ರೋದ್ಯಮಕ್ಕೆ ಸೇರಿರ್ತಕ್ಕಂಥವ್ರಿಗೆ, ಸೇರುವ ಹಂಬಲ ಇರ್ತಕ್ಕಂಥವ್ರಿಗೆ ತುಂಬ ಒಳ್ಳೆಯ ದಿವಸ ಅಂತ ಹೇಳಿ ಹೇಳಬೇಕು. ಕೃಷಿಕರಿಗೆ ಉತ್ತಮವಾದಂತಹ ಫಲ ಸಿಕ್ಕುವಂತಹ ದಿವಸ. ಕುಲದೇವತಾ ಪ್ರಾರ್ಥನೆಯನ್ನ ಮಾಡಿ, ಕುಲದೇವತಾ ಪ್ರಾರ್ಥನೆಯೊಂದಿಗೆ ನಿಮ್ಮ ಸಂಕಲ್ಪಗಳು ಸ್ಥಿರವಾಗಲಿ, ಶುಭವಾಗಲಿ. ಕುಂಭರಾಶಿ, ವಿವಾಹಕ್ಕೆ ಪ್ರಯತ್ನವನ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ, ಮನೆಯಲ್ಲಿ ವಿವಾಹದ ವಿಚಾರವನ್ನ ಪ್ರಸ್ತಾಪ ಮಾಡಿ ಆ ಕೆಲಸಕ್ಕೆ ಮುಂದಾಗಿರತಕ್ಕಂಥವ್ರಿಗೆ ಈ ದಿವಸ ಶುಭವಾಗಿರ್ತಕ್ಕಂಥದ್ದು. ಗೊಂದಲದ ಪರಿಸ್ಥಿತಿ ಕೆಲವೊಂದು ವಿಷಯಗಳಲ್ಲಿ ಬರುತ್ತೆ, ಆದರೆ ಅದನ್ನು ಬುದ್ಧಿವಂತಿಕೆಯಿಂದ ದಾಟಿ ಮುಂದಕ್ಕೆ ಹೋಗ್ತಕ್ಕಂಥದ್ದು, ಆ ಎಲ್ಲವನ್ನೂ ತಿರಸ್ಕಾರ ಮಾಡ್ತಕ್ಕಂಥದ್ದು, ಹೊಸ ವಿಷಯಗಳನ್ನು, ಸೂಕ್ತವಾದಂತಹ ವಿಚಾರಗಳನ್ನು ಮುಂದಿಟ್ಟುಕೊಂಡು ಕೆಲಸ ಮಾಡ್ತಕ್ಕಂತಹ ಒಂದು ಧೈರ್ಯ, ಆತ್ಮಸ್ಥೈರ್ಯ ನಿಮಗೆ ಬರ್ತಕ್ಕಂಥದ್ದಾಗತ್ತೆ. ಕಲಾವಿದರಿಗೆ ಸಮಾಜದಲ್ಲಿ ವಿಶೇಷವಾದಂತಹ ಗೌರವ ಸಿಕ್ಕುವಂಥದ್ದಾಗತ್ತೆ. ಕೈಗೆ ಬರಬೇಕಾದ ಹಣ ಮಾತ್ರ ಈ ದಿವಸ ಕೈ ಸೇರದೇ ಇರತಕ್ಕಂಥದ್ದು, ಅದೊಂದು ಬಹಳ ಮನಸ್ಸಿಗೆ ಬೇಸರವಾಗ್ತಕ್ಕಂತಹದ್ದಾಗತ್ತೆ. ನಿಮ್ಮ ವೃತ್ತಿ, ವ್ಯಾಪಾರ ಇತ್ಯಾದಿಗಳಲ್ಲಿ ಪ್ರಗತಿ ಆಗತ್ತೆ, ಏನೋ ಅಭಿವೃದ್ಧಿಯನ್ನು ನೋಡಲಿಕ್ಕೆ ಅವಕಾಶಗಳಿರುತ್ತೆ. ಆದರೆ ಹಣದ ವಿಚಾರಕ್ಕೆ ಬಂದಾಗ ಮಾತ್ರ ಸ್ವಲ್ಪ ಕೈ ಹಿಡಿಯುತ್ತೆ, ನಾಳೆ ಕೊಡ್ತೀನಿ, ಮುಂದಿನ ದಿವಸ ಕೊಡ್ತೀನಿ ಅನ್ನುವಂಥದ್ದು ಅನಿವಾರ್ಯ. ವ್ಯಾಪಾರದ ಲಕ್ಷಣ ಇದೆಲ್ಲವನ್ನ ಗಮನಿಸಿದಾಗ ಹಣ ಮಾತ್ರ ಕೈ ಸೇರೋದಿಲ್ಲ, ವ್ಯಾಪಾರದಲ್ಲಿ ಅಭಿವೃದ್ಧಿ ಅಂತಕ್ಕಂಥದ್ದಾಗಬಹುದು. ಅಷ್ಟಲಕ್ಷ್ಮಿಯರನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ, ಅದರಲ್ಲೂ ಕೂಡ ಸಂಪತ್ಲಕ್ಷ್ಮಿಯ ಅನುಗ್ರಹ ನಿಮ್ಮ ಮೇಲಿರಲಿ, ಶುಭವಾಗಿ. ಕೊನೆಯದಾಗಿ ಮೀನರಾಶಿ, ಸರ್ಕಾರಿ ಉದ್ಯೋಗಿಗಳಿಗೆ ಅಥವಾ ಸರ್ಕಾರದ ಅಧೀನದಲ್ಲಿ ಕೆಲಸವನ್ನು ಮಾಡ್ತಕ್ಕಂಥವ್ರಿಗೆ ಬಹಳ ಶುಭವಾದಂತಹ ದಿವಸ. ನಿಮ್ಮ ಮಾತಿನಿಂದ ನೀವು ತೊಂದರೆಯನ್ನು ಮಾಡ್ಕೊಳ್ತೀರಿ. ಯಾರ ಜೊತೆಯಲ್ಲಿ ಹೇಗೆ ಮಾತಾಡಬೇಕು ಅನ್ನುವಂಥದ್ದು, ಮಾತು ಶುದ್ಧವಾಗಿದ್ದರೆ, ಮಾತು ಪವಿತ್ರವಾಗಿದ್ದರೆ ಜಗಳಕ್ಕೆ ಅವಕಾಶ ಇಲ್ಲ. ಆ ರೀತಿಯ ಮಾತನ್ನು ಮರೆತು ಯಾವುದೋ ಒಂದು ಕೋಪದಲ್ಲೋ ಆವೇಶದಲ್ಲೋ ತಾಳ್ಮೆಯನ್ನು ಕಳಕೊಂಡು ಸ್ಥಾನ, ಜಾಗ ಅಥವಾ ವ್ಯಕ್ತಿ ಇದು ಯಾವುದನ್ನೂ ಕೂಡ ಗಮನಿಸದಲೇ ಮಾತಾಡಿದರೆ ಅದು ತಪ್ಪಾಗತ್ತೆ, ಅದರಿಂದ ತೊಂದರೆಯನ್ನು ಅನುಭವಿಸಬೇಕಾಗತ್ತೆ. ಬಾಕಿ ಇರತಕ್ಕಂತಹ ಕೆಲಸಗಳು ನಿಧಾನವಾಗಿ ಪೂರ್ಣ ಆಗತಕ್ಕಂತಹ ಸೂಚನೆ ಇದೆ. ನಿಮ್ಮ ಮಾತು ಬಹಳ ನಿಯಂತ್ರಣದಲ್ಲಿರಬೇಕು. ಮಾತು ಆಡಿದರೆ ಹೋಯಿತು ಅನ್ನುವಂತಹದ್ದು, ಮತ್ತೆ ಸಾರಿ ಅಥವಾ ಕ್ಷಮೆಯನ್ನು ಕೇಳಬೇಕಾದಂತಹ ಪ್ರಮೇಯವನ್ನು ತಂದುಕೊಳ್ಬೇಡಿ ಅಂತ ಅರ್ಥ. ಸರ್ಕಾರಿ ಕೆಲಸಗಾರರಿಗೆ ಬಡ್ತಿ ಸಿಗ್ತಕ್ಕಂಥದ್ದು ಅಥವಾ ಪ್ರಮೋಷನ್ ಆಗ್ತಕ್ಕಂತಹ ಸೂಚನೆಗಳು ಆ ಮಾತು, ಆ ವಿಚಾರ ಮುನ್ನೆಲೆಗೆ ಬರ್ತಕ್ಕಂಥದ್ದಾಗತ್ತೆ. ವಾಗ್ದೇವತಾ ಪ್ರಾರ್ಥನೆಯನ್ನು ಮಾಡಿ ವಾಕ್ ಶುದ್ಧವಾಗಲಿ, ಶುಭವಾಗಲಿ.